ಪಿತುರಿ ಮಾಡಿ ಧರ್ಮಸ್ಥಳಕ್ಕೆ ಕಳಂಕ ತರುತ್ತಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಡಾಕ್ಟರ್ ಸಿದ್ಧಸೇನ ಮುನಿ ಮಹಾರಾಜರ ನೇತೃತ್ವದಲ್ಲಿ ಪ್ರತಿಭಟನೆ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಹೆಗಡೆ ಕುಟುಂಬಕ್ಕೆ ಕಳಂಕ ಕಳಂಕ ತರಲು ಪಿತೂರಿ ನಡೆಸುತ್ತಿರುವವರ ವಿರುದ್ಧ ಸಕಾರ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಡಾಕ್ಟರ್ ಸಿದ್ದಸೇನ ಮುನಿ ಮಹಾರಾಜರ ನೇತೃತ್ವದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾದಿಗಳಿಂದ ರಾಯಭಾಗ ಪಟ್ಟಣದ ಮಹಾವೀರ್ ಭವನದಲ್ಲಿ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರಿಗೆ ಮನವಿ ಸಲ್ಲಿಸಿದರು ರಾಯಭಾಗ ಪಟ್ಟಣದ ಹನುಮಾನ್ ದೇವಸ್ಥಾನದಿಂದ ಮಹಾವೀರ್ ಭವನದವರೆಗೆ ಮೆರವಣಿಗೆ ನಡೆಸಿ ಧರ್ಮಸ್ಥಳ ಭಕ್ತಾದಿಗಳು ಹಾಗೂ ವಿವಿಧ ಹಿಂದೂ ಸಂಘಟನೆಯ ಮುಖಂಡರು ಯೂಟ್ಯೂಬರ್ಸ್ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ಡಾಕ್ಟರ್ ಸಿದ್ದಸೇನ ಮುನಿ ಮಹಾರಾಜರು ಮಾತನಾಡಿ ಸರ್ಕಾರ ಮಾಡದ ಕೆಲಸವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಹಾವಂದರಾದ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಹಲವು ಸಾಮಾಜಿಕವಾಗಿ ಹಲವು ಒಳ್ಳೆ ಕಾರ್ಯ ಮಾಡುತ್ತಿರುವವರು ಅವರ ಬಗ್ಗೆ ಪಿತುರಿ ಮಾಡುತ್ತಿರುವವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ನಾವೆಲ್ಲರೂ ಒಂದಾಗಿ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರ ಪರ ನಿಲ್ಲಬೇಕು ಧರ್ಮಸ್ಥಳ ರಕ್ಷಣೆಗಾಗಿ ಇದೇ ಆಗಸ್ಟ್ ಇಪ್ಪತ್ನಾಕರಂದು ಧರ್ಮಸ್ಥಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಡಾಕ್ಟರ್ ಹೆಗಡೆ ಅವರಿಗೆ ಬೆಂಬಲಕ್ಕೆ ನಿಲ್ಲುವಂತೆ ಕರೆ ನೀಡಿದರು ಯುವದೂರಿನ ಧೂಳ್ಗೌಡ ಪಾಟೀಲ್ ಮಾತನಾಡಿ ಯೂಟ್ಯೂಬರ್ ಹಾಗೂ ಸಹಚರರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಮತ್ತು ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರಿಗೆ ಕಳಂಕ ತರುವ ಪಿತೂರಿ ನಡೆಸುತ್ತಿರುವವರ ವಿರುದ್ಧ ಸೂಕ್ತ ತನಿಖೆ ಕೈಗೊಳ್ಳಬೇಕು ಹಾಗೂ ಎಸ್ಐಟಿಯವರು ಇಲ್ಲಿವರೆಗೆ ನಡೆದ ಶೋಧ ಕಾರ್ಯದ ಬಗ್ಗೆ ಮಧ್ಯಂತರ ವರದಿಯನ್ನು ಬಿಡುಗಡೆ ಮಾಡಿ ಜನರಿಗೆ ಸತ್ಯಾಸತ್ಯತೆಯನ್ನು ತಿಳಿಸಬೇಕು ಎಂದು ಒತ್ತಾಯಿಸಿದರು ಈ ಸಂದರ್ಭದಲ್ಲಿ ಕುರುಳಿ ವೀರಭದ್ರ ಸ್ವಾಮೀಜಿ ಶಂಕರಾನಂದ್ ಸ್ವಾಮೀಜಿ ಹಿರಿಯರಾದ ಡಿಸಿ ಸದಲ್ಗಿ ಡಿ ಎಸ್ ನಾಯಕ್ ಈರುಗೌಡ ಪಾಟೀಲ್ ಪಾರಿಸ್ ಉಗಾರೆ ಧೂಳುಗೌಡ ಪಾಟೀಲ್ ಹನುಮಂತ್ ಎಲ್ ಶೆಟ್ಟಿ ಸಿದ್ದಪ್ಪ ನಾಗನೂರ್ ಸಾಹೇಬ್ ಚಮಲಾಪುರೇ ಸಂದೇಶ್ ಶೆಟ್ಟಿ ವಸಂತ್ ಹೊಸಮನಿ ನಿಂಗಪ್ಪ ಪಕ್ಕಾಂಡಿ ಸಂಜಯ್ ಕುಸ್ತಿಗಾರ್ ಯಲ್ಲಪ್ಪ ವಡ್ಡರ್ ಆನಂದ್ ಹೊಸಮನಿ ಮಹೇಶ್ ಹಿರೇಮಠ್ ಸೇರಿದಂತೆ ಧರ್ಮಸ್ಥಳ ಸಂಘದ ಸದಸ್ಯರು ಜೈನ್ ಸಮಾಜದ ಮುಖಂಡರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು ಕೊಡ್ತೀವಿ ಎಮ್ಮೆ ಕೊಟ್ಟೇ ಕೊಡ್ತತಿ ಈ ಆಕಳ ನೀರು ಗಿಡ ಬೇರ್ ಭಾವನ ಇನ್ನ ಜಗತ್ತಿನೊಳಗ ಒಳಗ ಇನ್ ಯಾವ್ದಾರು ಬೇರ್ ಭಾವನ ಕ್ಷೇತ್ರ ಯಾರಪ್ಪ ಅಂದ್ರ ಅದು ಧರ್ಮಸ್ಥಳ ಪೂಜೆ ವೇದ ಹಿಡಿಯವರು ಯಾವುದೇ ಧರ್ಮ ಇಲ್ಲ ಯಾರು ಬರ್ತಾರಲ್ಲ ಅವ್ರ ಎಲ್ಲರಿಗೆ ಅದ್ರ ಯಾಕಪ್ಪ ಅಂದ್ರ ತಾವೆಲ್ಲ ಕೇಳಿ ಇನ್ನು ಯಾರು ಜ್ಞಾನ ಯೋಗಿ ಅದ ಅಂದ್ರ ಸಿದ್ದೇಶ್ವರ ಸ್ವಾಮಿ ಹೇಳ್ತಿರು ಕಾಯಕ ಯೋಗಿ ಅಂದ್ರ ಯಾರು ಹೇಳ್ತಿರು

ಇದು ಸತ್ತ ಏನಿಸ್ತಂದ್ರ ಇನ್ನ ನಾಲ್ಕು ಸಾವಿರ ಕಾಲ ಹಾಡ್ಲಿ ಇದಕ್ಕೆ ನಾವು ವಿರೋಧ ಮಾಡೋದು ಬೇಡ ಆದ್ರೆ ಇದು ಮಧ್ಯಂತರ ವರದಿ ಕೊಡ್ಲಿ ಸರ್ಕಾರ ಎಸ್ ಐ ಟಿ ಟೀಮ್ ಅವ್ರು ವರದಿ ಕೊಡ್ಲಿ ಅಲ್ರಿ ಎಸ್ ಐ ಟಿ ಅವ್ರಿ ಹತ್ತು ಗುಡ್ತಂಗಿಲ್ಲ ಹತ್ತ ಪುಟ್ ಹೆಣ ಹೋಗಿತವ್ರು ಹೇಳಿ ನೀವು ಹತ್ತ ಪುಟ್ ಹೆಣ ಹತ್ತ ತುಟ್ ಹಡ್ ಸಿಗ ಆಗ್ತಾ ಇರಲ್ಲ ಹತ್ತು ಫುಟ್ ನಂತರ ಆ ಕಲ್ಲ ಮೂರು ಮೂರು ಹೇಳಿ ನೀವಂತ ಕಲ್ಲ ಅದರ ತಲೆ ಇದ್ರ ಅರ್ಥ ಏನ್ರಿ ಬೆಳೀತಿರುವಂತ ವೇಗವಾಗಿ ಬೆಳೀತಿರುವಂತಹ ಮಠ ಆಗಲಿ ಅಥವಾ ಒಬ್ಬ ವ್ಯಕ್ತಿ ಧಕ್ಕೆ ಹಚ್ಚುವಂಥ ಕೆಲಸ ಆಗ್ತಾ ಇದೆ ಅದಕ್ಕೆ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತಿನ ಪ್ರತಿಭಟನೆ ಮಾಡಿದೆವು ಮುಂದಿನ ದಿನ ಜಿಲ್ಲಾ ಲೆವೆಲ್ ಕರೆದ್ರು ಕೂಡ ಎಲ್ಲರೂ ಇಚ್ಛೆ ಬರಬೇಕು ಇದ್ರ ಭಾಗ ತಗೋಬೇಕು ಯಾಕಂದ್ರೆ ಇವತ್ತು